ಅಗಲಿದ ಹಿರಿಯ ಚೇತನ I P ಘಟ್ಕಾಂಬ್ಳೆಯವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಾಂಡೇಲಿಯಲ್ಲಿ ನುಡಿನಮನ. ಇತ್ತೀಚೆಗೆ ಅಗಲಿದ ದಾಂಡೇಲಿಯ ಹಿರಿಯ ಚೇತನ, ಹಿರಿಯ ಸಮಾಜ ಸೇವಕರು, ಸ್ಟೇಟ್ ಬ್ಯಾಂಕ್ ಮೈಸೂರಿನ ಎಂಪ್ಲಾಯೀಸ್ ಯೂನಿಯನ್ ಇದರ ರಾಷ್ಟ್ರೀಯ ಉಪಾಧ್ಯಕ್ಷರು, ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಈಶ್ವರ್ ಚಂದ್ರ ಘಟ್ಕಾಂಬ್ಳೆಯವರಿಗೆ ನುಡಿನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಡಿ ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. I P ಘಟ್ಕಾಂಬ್ಳೆಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮೌನಾಚರಣೆಯನ್ನು ನಡೆಸಿದ ನಂತರದಲ್ಲಿ ಮಾತನಾಡಿದ ನಿವೃತ್ತ ಪ್ರಾಚಾರ್ಯರು ಹಾಗೂ ನಗರದ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಯು ಎಸ್ ಪಾಟೀಲ್ ಅವರು, ಹಿರಿಯ ವೈದ್ಯರಾದ doctor N G Byakod, doctor G V Bhat ಅವರು ರಾಷ್ಟ್ರ ಮಟ್ಟದ ಸಂಘಟನೆಯ ಚುನಾವಣೆಯಲ್ಲಿ ಆಯ್ಕೆಯಾಗಿ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು ಕೂಡ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಅತ್ಯಂತ ಸರಳವಾಗಿ ಇರುತ್ತಿದ್ದ I P ಘಟ್ಕಾಂಬ್ಳೆಯವರು ಮಾದರಿಯಾದ ವ್ಯಕ್ತಿತ್ವವನ್ನು ಹೊಂದಿದ್ದರು. ಬಡವರ ಹಾಗೂ ಅಸಹಾಯಕರ ಧ್ವನಿಯಾಗಿದ್ದ ಘಟ್ಕಾಂಬ್ಳೆಯವರು ಸಮಾಜಮುಖಿ ವ್ಯಕ್ತಿತ್ವದ ಸರಳ ಜೀವಿಯಾಗಿದ್ದರು. ಅನೇಕ ಕುಟುಂಬಕ್ಕೆ ಉದ್ಯೋಗ ಹಾಗೂ ಇತರೆ ವಿವಿಧ ಸಹಾಯಗಳ ಮೂಲಕ ಬದುಕನ್ನು ನೀಡಿದ್ದರು. ಜೀವನ ಮೌಲ್ಯಗಳು ಉಳಿಸಿಕೊಂಡಿದ್ದ ಹಾಗೂ ಬೆಳೆಸಿಕೊಂಡಿದ್ದ ಅವರು ದಾಂಡೇಲಿಯ ಒಂದು ಸಾಮಾಜಿಕವಾದ ಶಕ್ತಿಯಾಗಿದ್ದರು ಎಂದರು. ಎಸ್ಬಿಐ ಬ್ಯಾಂಕಿನ ಎಂಪ್ಲಾಯೀಸ್ ಯೂನಿಯನ್ನಿನ ಅಧ್ಯಕ್ಷರಾಗಿದ್ದ ಬಿ ಎಫ್ ರಾಥೋಡ್, ಆರೋಗ್ಯ ಭಾರತಿ ಸಂಸ್ಥೆಯ ಅಧ್ಯಕ್ಷರಾದ ಸುಧಾಕರ್ ಶೆಟ್ಟಿ, ಸಿಐಟಿಯು ಸಂಚಾಲಕರಾದ ಸಲೀಂ ಸೈಯದ್, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಎಸ್ ಪೂಜಾರ್, ಸಾಹಿತಿಗಳಾದ ಮುರ್ತುಜಾ ಹುಸೇನ್ ಆನೆ ಹೊಸೂರ್, ನಾಟಕಕಾರರಾದ ದುಂಡಪ್ಪ ಗೋಳೂರ್, ನಗರಸಭೆಯ ಸದಸ್ಯರಾದ ಮೋಹನ್ ಹಲ್ವಾಯಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್, ಮಾನವ ಹಕ್ಕುಗಳ ಸಂಘಟನೆಯ ಫಿರೋಜ್ ಫಿರ್ಜಾದೆ, ರವಿ ಸುತಾರ್, ಈಶ್ವರಿ ಫೌಂಡೇಶನ್ ಸಂಸ್ಥೆಯ ಕಲ್ಪನಾ ಪಾಟೀಲ್ ಮೊದಲಾದವರು ಮಾತನಾಡಿ I P ಘಟ್ಕಾಂಬ್ಳೆಯವರ ಜೊತೆಗಿನ ಒಡನಾಟವನ್ನು ಸ್ಮರಿಸಿಕೊಂಡರು. ಘಟ್ಕಾಂಬ್ಳೆಯವರ ದಲಿತ ಪರ ಚಿಂತನೆಗಳು, ಹೋರಾಟಗಳು ಹಾಗೂ ಸಮಾಜದ ಪ್ರಗತಿಗಾಗಿ ಅವರ ಆಲೋಚನೆಗಳು, ಅವರ ಕಾನೂನು ಜ್ಞಾನಗಳು ಸಾಹಿತ್ಯಕ್ಕೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಹಾಗೂ ಧಾರ್ಮಿಕ ಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆಗಳನ್ನು ನೆನಪಿಸಿಕೊಂಡ ಗಣ್ಯರು ಘಟ್ಕಾಂಬ್ಳೆಯವರ ಜೀವನಾದರ್ಶಗಳನ್ನು ಸ್ಮರಿಸಿಕೊಂಡರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆಯವರು ಮಾತನಾಡಿ, I P ಘಟ್ಕಾಂಬ್ಳೆಯವರು ಅವರ ಕುಟುಂಬಕ್ಕಷ್ಟೇ ಅಲ್ಲ, ಸೌಹಾರ್ದ ಸಮಾಜಕ್ಕೆ ಒಂದು ಯಜಮಾನನಂತೆ ಇದ್ದವರು. ಎಲ್ಲರನ್ನು ಒಳಗೊಳ್ಳುವ, ಎಲ್ಲರನ್ನು ಪ್ರೀತಿಸುವ, ಎಲ್ಲರನ್ನು ಒಂದೇ ಎನ್ನುವ ಸಮಭಾವದ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದ ಘಟ್ಕಾಂಬ್ಳೆಯವರು ಜೀವನ ಸ್ಫೂರ್ತಿಯ ವ್ಯಕ್ತಿಯಾಗಿದ್ದರು. ತಮ್ಮ ಬದುಕಿನ ಮೂಲಕವೇ ಮತ್ತೊಬ್ಬರಿಗೆ ಆದರ್ಶವಾಗಿದ್ದ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಾಗಿ, ಕರ್ನಾಟಕ ಸಂಘದ ಆಜೀವ ಸದಸ್ಯರಾಗಿ ಕನ್ನಡ ಸಾಹಿತ್ಯದ ಸಂಘಟನೆಯಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಹಳಿಯಾಳ ತಾಲೂಕಿನ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದ್ದರು. ಇಂತಹ ಮೌಲ್ಯಯುತ ವ್ಯಕ್ತಿಯನ್ನು ದಾಂಡೇಲಿ ಇಂದೀಗ ಕಳೆದುಕೊಂಡಿದೆ. ಅವರ ಹೆಸರನ್ನು ಚಿರಸ್ಥಾಯಿಯಾಗಿಸುವ ಕೆಲಸ ಎಲ್ಲರಿಂದ ಆಗಬೇಕಾಗಿದೆ ಎಂದರು.
ಈ ಸಂದರ್ಭದಲ್ಲಿ ಕರ್ನಾಟಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಡಿ ಸ್ಯಾಮ್ಸನ್, ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷೆ ರತ್ನದೀಪ ಎನ್ಎಂ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಕೋಶಾಧ್ಯಕ್ಷರಾದ ಶ್ರೀಮಂತ ಮದರಿ, ಸದಸ್ಯರಾದ ವೆಂಕಮ್ಮ ನಾಯಕ್, ಹಿರಿಯ ನಾಗರಿಕರಾದ ಎಂಆರ್ ನಾಯ್ಕ್, ಪ್ರವೀಣ್ ಸುಲಾಕೆ ಮೊದಲಾದವರು ಉಪಸ್ಥಿತರಿದ್ದರು.